ಆಂಧ್ರದಿಂದ bengaluru ಇಗೆ ಸೈಕಲ್ನಲ್ಲಿ ಸವಾರಿ ಬೆಳೆಸಿದ ಗುಂಟೂರು ಜಿಲ್ಲೆ ವಿನುಕೊಂಡ ನಗರದ ನಿವಾಸಿ ನಾಗಾಂಜನೇಯಲು ಅವರು ಇಂದು ಕಂಪ್ಲಿ ಮಾರ್ಗವಾಗಿ ಹೋಗುತ್ತಿರುವಾಗ ಹೊಸ ಬಸ್ ನಿಲ್ದಾಣದ ಹತ್ತಿರ ಕಂಪ್ಲಿಯ ಕಾಂಗ್ರೆಸ್ ಕಾರ್ಯಕರ್ತರು ನಾಗಾಂಜನೇಯಲು ಅವರಿಗೆ ಸನ್ಮಾನ ಮಾಡುವುದರ ಮುಖೇನ ಅದ್ದೂರಿಯಾಗಿ ಸ್ವಾಗತ ಮಾಡಿದ್ದಾರೆ. karnataka ಕಾಂಗ್ರೆಸ್ ಪಕ್ಷದ ಅಭಿಮಾನಿ ನಾಗಾಂಜನೇಯ ಅವರು ಮಾತನಾಡಿ, ನಾನು ನಿರಂತರವಾಗಿ 6 ದಿನಗಳಿಂದ ಆಂಧ್ರ ಪ್ರದೇಶದ ಗುಂಟೂರು ಜಿಲ್ಲೆಯಿಂದ dk shivakumar ಅವರನ್ನ ಭೇಟಿಯಾಗಲು ಈ ಸೈಕಲ್ ಜಾಥಾ ನಡೆಸ್ತಾ ಇದ್ದೇನೆ. ಇನ್ನು ಕಂಪ್ಲಿ ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರು ನನ್ನನ್ನ ನೋಡಿ ಸ್ವಾಗತ ಮಾಡಿ ಗೌರವಿಸಿದ್ದು ಸಂತಸವಾಗಿದೆ ಎಂದರು.
నా పేరు నాగాంజనేయులు, మాది ఆంధ్రప్రదేశ్ గుంటూరు జిల్లా వినుకొండ. నేను dk shivakumar గారి అభిమాని, కాంగ్రెస్ పార్టీ అభిమాని. dk shivakumar గారు అండ్ siddaramayya గారు ఇద్దరి యొక్క అభిమాని. వాళ్ళు ఇంకా మంచి పరిపాలన అందించాలని, కాంగ్రెస్ ప్రభుత్వం లాంగ్ టైం పరిపాలించాలని, karnataka ప్రజలు వాళ్ళని దీవించాలని చెప్పేసి మనస్ఫూర్తిగా కోరుకుంటున్నాను. Thank you very much.
ಇನ್ನು ಕಂಪ್ಲಿಯ ಯುವ ಕಾಂಗ್ರೆಸ್ ಮುಖಂಡ ಯು ಜಿಲಾನ್ ಅವರು ಮಾತನಾಡಿ, ನಮ್ಮ ಕಂಪ್ಲಿಯ ಬ್ಲಾಕ್ ಕಾಂಗ್ರೆಸ್ ಮುಖಂಡರ ನೇತೃತ್ವದಲ್ಲಿ ಕಾಂಗ್ರೆಸ್ ಅಭಿಮಾನಿಗೆ ಸ್ವಾಗತಿಸಿದೆ. ಅವರು ಆರೋಗ್ಯವಾಗಿ bengaluru ತಲುಪಲಿ ಅಂತ ಹಾರೈಸಿದರು.
ಕಂಪ್ಲಿ ಪಟ್ಟಣದಲ್ಲಿ ನಮ್ಮ ಆಂಧ್ರದಿಂದ ಬರ್ತಕ್ಕಂಥ ನಾಗರಾಜಣ್ಣವರು ಕಾಂಗ್ರೆಸ್ ಅಭಿಮಾನಿ. ಅವರು dk shivakumar KPCC ಅಧ್ಯಕ್ಷರು ಹಾಗೂ ನಮ್ಮ ಮುಖ್ಯಮಂತ್ರಿ siddaramayya ಸರ್ ಅವರ ಭಾಳ ಅಭಿಮಾನಿಗಳು. ಸೈಕಲ್ ಮುಖಾಂತರ ಅವರು bengaluru ಇಗೆ ಹೊರಡುತ್ತಿದ್ದಾರೆ. ನಾವು ಕಂಪ್ಲಿಯಿಂದ ಯೂತ್ ಕಾಂಗ್ರೆಸ್ ಕಡೆಯಿಂದ ಹಾಗೂ ಕಂಪ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಅವರ ಫೋನ್ ಮುಖ ಮಾಡಿದ್ವಿ, ಅವ್ರು ಬಂದಿಲ್ಲ. ನೀವು ಏನಿದ್ರು ನಮ್ಮ ಪಕ್ಷದವರು ಬಂದಾರಂದ್ರೆ ಅವ್ರಿಗೆ ಒಂದು ಗೌರವ ಸಲ್ಲಿಸ್ರಿ ಅಂದಕ್ಕೆ ಅವ್ರಿಗೆ ಏನೈತೆ ನಾವು ಹಣ್ಣು ಹಂಪಲು ಕೊಟ್ಟು ಶಾಲು ಅದು ಮುಂದೆ ಏನೈತೆ ಪ್ರಯಾಣ ಸುಖಕರ ಆಗಿ ಅವರು ಹೋಗ್ಲಿ ಅಂತೇಳಿ ನಮ್ಮ ಅಭಿಪ್ರಾಯ.
ಇನ್ನು ಈ ಸಂದರ್ಭದಲ್ಲಿ ಶಶಿಕುಮಾರ್ ಗೌಸ್, ರಿಯಾಜ್, ರಾಜ್ಫಲಿ, ಮಂಜುನಾಥ್, ಮೈನುದ್ದೀನ್, ವಾಸು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಇಂದು ಕಂಪ್ಲಿಯಲ್ಲಿ ಆಂಧ್ರ ಪ್ರದೇಶದಿಂದ ಮತ್ತು bengaluru ಇಗೆ dk shivakumar ಅವರ ವಿಧಾನಸಭಾ ಕ್ಷೇತ್ರದವರೆಗೆ ಏನು ಸೈಕಲ್ ಇಂದ ಓಡುತ್ತಿರುವಂತಹ ನಾಗಾಂಜನೇಯಲು ಅಣ್ಣವರಿಗೆ ನಾವು ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ.
ಏ ಆತ ಕೊಡ್ರಿ, ಆತ ತಿಂತ ನೀವು ಆತ ಕೊಡ್ರಿ.
ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ಪಕ್ಷ ಒಂದು karnataka ದಲ್ಲಿ ಹೆಂಗೆ ಆಳ್ವಿಕೆ ಮಾಡ್ತಾ ಇದೆ ಮತ್ತು ಅಧಿಕಾರಕ್ಕೆ ಬಂದಿದೆಯಲ್ಲ, ಹಂಗೆ ಅದೇ ರೀತಿಯಾಗಿ ಇಡೀ ಎಲ್ಲಾ ರಾಜ್ಯಗಳಲ್ಲಿ ಜನಪರ ಆದಂಥ ಕೆಲಸಗಳಾಗ್ಲಿ ಮತ್ತೆ ಮುಂಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲಿ ಎಂಬುದಾಗಿ ಇವ್ರು ಏನು ಇಂಟೆನ್ಷನ್ ಇಟ್ಕೊಂಡು ಹೋಗ್ತಾ ಇದ್ದಾರೋ ಇದಕ್ಕೆ ಸಂಪೂರ್ಣ ಸಪೋರ್ಟ್ ಮತ್ತು ಆಶಾ ನಮ್ಮ ಒಂದು ಬ್ಲೆಸ್ಸಿಂಗ್ ಯಾವಾಗಲೂ ಇರ್ತದೆ ಅಂತೇಳಿ ಇವರು ಹೋಗುವಾಗ ಪ್ರತಿ ದಿನ ಅವರಿಗೆ ಸುಖಕರವಾದಂಥ ಜರ್ನಿ ಆಗ್ಲಂತೇಳಿ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀವಿ.